Hi friends, welcome to Social Workers Adda. Friends, Karnataka Examinations Authority ಅವರು ಏನು ಮಾಡಿದ್ದಾರೆ ಅಂದರೆ, ಇವತ್ತು KSETಗೆ ಸಂಬಂಧಿಸಿದ 2023ರ ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋಗೋಣ ಫ್ರೆಂಡ್ಸ್. KEAದವ್ರು ಏನಪ್ಪ ಅಂತಂದ್ರೆ ಎಕ್ಸಾಮ್ ಯಾವಾಗ ನಡೆಸಿದ್ರು ಅಂದ್ರೆ ಜನವರಿ 13ನೇ ತಾರೀಕು 2020. ಸೊ ಅವಾಗ ಎಕ್ಸಾಮ್ ನಡೆಸಿದರು. ಮತ್ತು ಆ್ಯಸ್ ಪ್ರಕಾರ UGC guidelines ಏನಿತ್ತಲ್ಲ, ಅದ್ರ ಪ್ರಕಾರ ರಿಸರ್ವೇಷನ್ ಪಾಲಿಸಿ ಕೂಡ ಇವರು ಏನಂತಂದ್ರೆ ಅಪ್ಲೈ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ, KEA ಏನಂತಂದ್ರೆ 2023ರಲ್ಲಿ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿತ್ತು. ಅದು ಯಾರಂತಂದ್ರೆ ಇವಾಗ ಏನಂತಂದ್ರೆ ಫ್ರೆಂಡ್ಸ್, KSETದವರು ಟೋಟಲ್ ಎಷ್ಟಂದ್ರೆ 41 ಸಬ್ಜೆಕ್ಟಲ್ಲಿ ಒಟ್ಟು ಎಷ್ಟು ಒಂದು ಅಭ್ಯರ್ಥಿಗಳು ಏನಂತಂದ್ರೆ ಆಯ್ಕೆ ಆಗಿದ್ದಾರೆ ಅನ್ನೋದನ್ನು ಒಂದು ತಾತ್ಕಾಲಿಕ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಅದರ key answer, provisional key answer ಕೂಡ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ವೆಬ್ಸೈಟ್ ಕೂಡ ಇದೆ ನೋಡಿ ಫ್ರೆಂಡ್ಸ್, ಅಂಡರ್ಲೈನ್ ಮಾಡಿದ್ದಾರೆ. ಇಲ್ಲಿದೆ ನೋಡಿ, http:kea.ka.nic.inಗೆ ಹೋಗಿ ನೀವೇನಂತಂದ್ರೆ ನೀವು ವೆರಿಫೈ ಮಾಡ್ಕೋಬೋದು. ನಿಮ್ದು ಯಾವ್ಯಾವ ಸಬ್ಜೆಕ್ಟ್ ಇದೆಯಲ್ಲ, ಆಯಾ ಸಬ್ಜೆಕ್ಟು ನೀವು ನೋಡ್ಕೊಂಬಿಟ್ಟು ಎಲಿಜಿಬಿಲಿಟಿಯನ್ನು ಚೆಕ್ ಮಾಡ್ಬೋದು. ಮತ್ತು ಆ್ಯಸ್ ಪ್ರಕಾರ UGC ಇದು ಏನಿದೆಯಲ್ಲ, ಆ ಫಾರ್ಮುಲಾ ಪ್ರಕಾರ ಕೂಡ ಸ್ಟೇಟಲ್ಲಿ ಕೂಡ ರಿಸರ್ವೇಷನ್ ಪಾಲಿಸಿಯನ್ನು ಫಾಲೋ ಮಾಡಿದ್ದಾರೆ. ಮತ್ತು ಪೇಪರ್ 1, ಪೇಪರ್ 2 ಅನ್ನು ಕೂಡ ಏನಂತಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ಶಿಪ್ ಏನದಲ್ಲ, ಅದಕ್ಕೆ 6% ಕ್ಯಾಂಡಿಡೇಟ್ಸ್ದು ಪೇಪರ್ 1 ಮತ್ತು ಪೇಪರ್ 2ಅನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ ಫ್ರೆಂಡ್ಸ್. ಇನ್ನು ಮುಂದೆ ನೋಡೋದಾದ್ರೆ ಸೆಕೆಂಡ್ ಸ್ಟೆಪ್ ಏನು ಹೇಳ್ತಾರೆ ಅಂದ್ರೆ, the total slots arrived amongst those candidates who have appeared in both the papers and cleared step 1. ಅಂದ್ರೆ ಫ್ರೆಂಡ್ಸ್, ಪೇಪರ್ 1 ಮತ್ತು ಪೇಪರ್ 2 ಕ್ಲಿಯರ್ ಮಾಡಿದ್ದವರು ಇತ್ತಂತಂದ್ರೆ ಆ ಕ್ಯಾಂಡಿಡೇಟ್ಸ್ ಏನು ಎದಕ್ಕೆ ಅಪಿಯರ್ ಆಗ್ತಾರಂದ್ರೆ, merit list has been prepared subject wise and category wise using the aggregate marks of two paper secured by the such candidate. Second ಸ್ಟೆಪ್ಪಲ್ಲಿ ಏನು ಮಾಡ್ತಾರೆ ಅಂದ್ರೆ, ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ ಏನು ಸ್ಕೋರ್ ಮಾಡ್ತಿರಲ್ಲ, ಅದರದ್ದು ಒಂದು ಮಾರ್ಕ್ಸ್ದು ಅಗ್ರಿಗೇಟನ್ನು ಮಾಡ್ತಾರೆ. ಇನ್ನು ಸ್ಟೆಪ್ 3 ನೋಡೋದಾದ್ರೆ, eligibility for assistant professor: the candidates must have appeared in both papers and secured at least 40% aggregate marks taken together for general. ಅಂದರೆ ಫ್ರೆಂಡ್ಸ್ ನೋಡಿ, ಜನರಲ್ದವರು 40% ಅಗ್ರಿಗೇಟ್ ಮಾರ್ಕ್ಸ್ ತೊಗೋಬೇಕಂದ್ರೆ ಪೇಪರ್ 1 ಮತ್ತು ಪೇಪರ್ 2ದು ಅಗ್ರಿಗೇಟ್ ಪರ್ಸೆಂಟೇಜ್ ಎಷ್ಟು? 40% ಅಂತ ರಿಸರ್ವ್ ಮಾಡಿದ್ದಾರೆ. ಮತ್ತು candidates At least 35% aggregate marks taken together for candidates belong to reserved category. ಅಂದ್ರೆ 35% ಅಗ್ರಿಗೇಟ್ ಮಾರ್ಕ್ಸ್ ಯಾರಿಗೆ ರಿಸರ್ವ್ ಐತೆ ಅಂತಂದ್ರೆ SC ST category 1, 2A, 2B, 3A, 3B ಮತ್ತು PWD and transgender. ಮತ್ತು ಇವ್ರೇನಂತಂದ್ರೆ ನಾನ್ ಕ್ರಿಮಿ ಲೇಯರ್ಗೆ ಒಳಪಟ್ಟಿರಬೇಕು. ಮತ್ತು friends, the KSET 2023 results computed as above published here for the information of candidates. Totally ಎಷ್ಟು ಕ್ಯಾಂಡಿಡೇಟ್ಸ್ ಅಂತಂದ್ರೆ 6675 ಕ್ಯಾಂಡಿಡೇಟ್ಸ್. ಟೋಟಲ್ ಎಷ್ಟು ಸಬ್ಜೆಕ್ಟ್? 41 ಸಬ್ಜೆಕ್ಟಲ್ಲಿ ಅಪಿಯರ್ ಆಗಿದ್ದಾರೆ. ಇನ್ನು ನೆಕ್ಸ್ಟ್ ನೋಡಿ friends, the detailed provisional KSET 2023 results including the subject wise and category wise number of candidates registered, appeared for the eligible and not eligible. ಅಂದ್ರೆ ಫ್ರೆಂಡ್ಸ್, ಇದರಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ಏನು ವೆಬ್ಸೈಟ್ ಲಿಂಕ್ ಬಿಟ್ಟಿದ್ದಾರಲ್ಲ, ಅದರಲ್ಲಿ 2023ರಲ್ಲಿ kset exam ಬರೆದಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು ಎಲಿಜಿಬಲ್ ಮತ್ತು ನಾನ್ ಎಲಿಜಿಬಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಮತ್ತು ರಿಸರ್ವೇಷನ್ ಅಂದರೆ ಕ್ಯಾಟಗರಿ ವೈಸ್ ಅಗ್ರಿಗೇಟ್ ಎಷ್ಟಕ್ಕೆ ನಿಂತಿದೆ ಅನ್ನೋದು ಕೂಡ ಈ ವೆಬ್ಸೈಟಲ್ಲಿ ಬಿಡಲಾಗಿದೆ. ಫ್ರೆಂಡ್ಸ್, ನೀವು ಇದರ ಒಂದು ವೆಬ್ಸೈಟಿಗೆ ಹೋಗಿ ಏನಪ್ಪ ಅಂತಂದ್ರೆ ನಿಮ್ಮ ಅಗ್ರಿಗೇಟ್ ಮಾರ್ಕ್ಸ್ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಸಮರಿ 2023 ಎಷ್ಟು ಜನ ಎಕ್ಸಾಮಕ್ಕೆ ಅಪ್ಲೈ ಮಾಡಿದ್ರು ಮತ್ತು ಎಷ್ಟು ಜನ ಎಕ್ಸಾಮ್ ಬರೆದಿದ್ದಾರೆ ಮತ್ತು ಕ್ವಾಲಿಫೈ ಎಷ್ಟು ಆಗಿದ್ದಾರೆ ಅಂತೇಳಿ, ಮತ್ತು percentage of qualifying male, female, transgender ಕೂಡ ಇಲ್ಲಿದೆ. ಇನ್ನು ನೋಡಿ friends, category wise number of candidates registered, appeared, qualified and percentage qualified ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಷ್ಟೆಷ್ಟಿದೆ ಅಂತೇಳಿ. SC ST category 1, 2A, 2B, 3A, 3B ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಕ್ಯಾಟಗರಿಯಲ್ಲಿ ಎಷ್ಟು ಜನ ಅಪಿಯರ್ ಆಗಿದ್ದಾರೆ ಎಕ್ಸಾಮ್ಗಂತೂ ಕೇಳಿದ್ದಾರೆ. ಎಷ್ಟು ಜನ ಕ್ವಾಲಿಫೈಡ್ ಅಂದ್ರೆ 6675 ಜನ ಕ್ವಾಲಿಫೈ ಆಗ್ಯಾರ. ನೆಕ್ಸ್ಟ್ ಮುಂದೆ ಸೊ ಫ್ರೆಂಡ್ಸ್, ಮುಗೀತು. ನೀವು ಏನಪ್ಪ ಅಂತಂದ್ರೆ ಹೆಚ್ಚಿನ ಮಾಹಿತಿಗೆ ಏನಂತಂದ್ರೆ kea.kar.nic.inಗೆ ಹೋಗಿ ನಿಮ್ಮ ಒಂದು ರಿಜಿಸ್ಟರ್ಡ್ ಏನು KSETದ ರಿಜಿಸ್ಟರ್ಡ್ ನಂಬರ್ ಐತಿ, ಅದು ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಏನಂತಂದ್ರೆ ನಿಮ್ಮ ಮೊದಲನೇ ಒಂದು 4 ಅಕ್ಷರ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಬಿಟ್ಟು ನಿಮ್ಮ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ನೋಡ್ಬೋದು ಫ್ರೆಂಡ್ಸ್. ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.